ಬರ್ತಿದೆ ನಿಮ್ಮ ಫಸ್ಟ್ ಸಿನಿಮಾ, ನೀವು ಕೂಡ ತುಂಬಾ ಹೋಪ್ ಇಟ್ಕೊಂಡಿದ್ರಿ.
Thank.
ಈ ರೆಸ್ಪಾನ್ಸ್ ನೋಡಿ ಯಾವ ತರ ಫೀಲ್ ಅನಿಸ್ತಿದೆ
ಅದೇ ಯಾವ ಥರ ಅಂತ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ತುಂಬ ಖುಷಿ ಆಗ್ತಾ ಇದೆ, ಎಲ್ಲರೂ ಬಂದು ನೋಡ್ತಾ ಇದ್ದೀರಾ ಸಿನಿಮಾ. ಸೊ
ಹೇಳಿ?
ನಿಮ್ಮ ಸಪೋರ್ಟು, ನಿಮ್ಮ ಮೀಡಿಯಾ ಮತ್ತು ಪ್ರೆಸ್ ಅವ್ರ ಸಪೋರ್ಟಿಂದ ಈ ಸಿನಿಮಾ ಇನ್ನಷ್ಟು ಜನಕ್ಕೆ ತಲುಪತ್ತೆ ಅಂತ ನಮಗೊಂದು ನಂಬಿಕೆ ಇದೆ. ಸೊ ನೀವೆಲ್ಲರೂ ಸಪೋರ್ಟ್ ಮಾಡಿ. ಆಮೇಲೆ ಆಡಿಯನ್ಸ್ ರಿಯಾಕ್ಷನ್ ಇದೆಲ್ಲ ನೋಡ್ತಾ ಇದ್ರೆ ಸಿನಿಮಾ ವಿನ್ ಆಗುತ್ತೆ ಅಂತ ಒಂದು ಕಾನ್ಫಿಡೆನ್ಸ್ ಇದೆ. ಸೊ ಎಲ್ಲರೂ ಸಪೋರ್ಟ್ ಮಾಡಿ. Thank you sir.
ನಿಮ್ಮ ಆಕ್ಟಿಂಗಿಗೆ ಒಳ್ಳೆ ಮಾತು ಬರ್ತಾ ಇದೆ.
ಅದೇನು ಇದಕ್ಕೆಲ್ಲ ಕಾರಣ ನಮ್ಮ ಡೈರೆಕ್ಟರ್ ಸಾಗರ್ ಸರು ಮತ್ತು ಪ್ರತಿಯೊಬ್ಬರು ಆರ್ಟಿಸ್ಟು ತುಂಬ ಸಪೋರ್ಟ್ ಮಾಡಿದ್ದಾರೆ. ಯಾವ ಥರ ಅಂದರೆ ಸೀನ್ ಪೇಪರ್ ಬಂದಾಗ ಇದನ್ನು ಯಾವ ಥರ ಮಾಡಬೇಕು, ಆಮೇಲೆ ಸೀನಿಯರ್ ಆ್ಯಕ್ಟರ್ ಜೊತೆಗೆ ಯಾವ ಥರ ಆ್ಯಕ್ಟ್ ಮಾಡಬೇಕು, ಪ್ರತಿಯೊಂದು ಸೀನು ಆ್ಯಕ್ಟಿಂಗ್ ಅಂದರೆ ಎಕ್ಸ್ಪ್ರೆಷನ್ ಆಗಿರ್ಬೋದು, ಡೈಲಾಗ್ ಡೆಲಿವರಿ ಯಾವ ಥರ, ಮತ್ತು ಫುಲ್ ಹ್ಯಾಂಡ್ ಯಾವ ಯಾವ ಥರ ಯೂಸ್ ಮಾಡಬೇಕು, ಪ್ರತಿಯೊಂದು ಇದಕ್ಕೆ ನಮ್ಮ ಡೈರೆಕ್ಟರ್ ಸಾಗರ್ ಸರು ಮತ್ತು ನಮ್ಮ ಎಲ್ಲ ಸೀನಿಯರ್ ಆ್ಯಕ್ಟ್ರು ಮತ್ತು ನಮ್ಮ ಹರ್ಷಿತಾ ಅವರು ತುಂಬ ಸಪೋರ್ಟ್ ಮಾಡಿದ್ದಾರೆ.
ತುಂಬ ಸಪೋರ್ಟ್ ಮೇಡಮ್.
<laughs> ನಮಸ್ಕಾರ. ತುಂಬಾ ಖುಷಿ ಆಗ್ತಾ ಇದೆ. ಆಕ್ಚುಲಿ ನನಗೆ ಮೂವಿ ನೋಡೋಕ್ಕೆ 2-3 ಟೈಮ್ಸ್ ಚಾನ್ಸ್ ಸಿಕ್ಕಿತ್ತು, ಬಟ್ ನಾನು ನೋಡಿರ್ಲಿಲ್ಲ. ಆಡಿಯನ್ಸ್ ಜೊತೆನೆ ನೋಡಬೇಕು ಅಂತ ವೆಯ್ಟ್ ಮಾಡ್ತಿದ್ದೆ. ಸೊ ತುಂಬಾ ಖುಷಿ ಆಯಿತು ಈ ಥರ ಒಂದು ಮೂವಿಲಿ ನನಗೆ ಇಂಥ ಒಳ್ಳೆ ಕ್ಯಾರೆಕ್ಟರ್ ಪ್ಲೇ ಮಾಡೋ ಅವಕಾಶ ಸಿಕ್ಕಿದ್ದು. ಆ್ಯಂಡ್ ಅದೇ ನೀವು ಎಲ್ಲ ನೋಡಿದಾಗೆ ನಾವು ತುಂಬ ಚೆನ್ನಾಗಿ ಮಾಡಿದ್ದೀವಿ ವರ್ಕ್, ಬಟ್ ಆ ವರ್ಕ್ ತುಂಬ ಚೆನ್ನಾಗಿ ರೀಚ್ ಆಗಬೇಕು ಎಲ್ರಿಗೂ. ಎಲ್ಲರೂ ಬಂದು ನೋಡಿ, ಖಂಡಿತ ನಿಮಗೆ ಮೂವಿ ತುಂಬ ಇಷ್ಟ ಆಗುತ್ತೆ ಅಂತ ನಂಬಿದ್ದೀನಿ. ಸೊ ಯಾವಾಗಲೂ ಸಪೋರ್ಟ್ ಮಾಡಿ, ಹೊಸಬ್ರು ಸಪೋರ್ಟ್ ಮಾಡಿ, ಒಳ್ಳೆ ಮೂವೀಸ್ನ ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ.
ಸೂರ್ಯ ಸಿನಿಮಾ ನೋಡಿದ್ದೀರಾ? ಒಂದೊಳ್ಳೆ ತಾಯಿ ಮಗನ ಬಾಂಧವ್ಯವನ್ನು ತೋರಿಸುವಂಥ ಸಿನಿಮಾ. ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ ಸಾಗರ್ ಸರ್. ಪ್ರತಿಯೊಂದು ಕ್ಯಾರೆಕ್ಟರ್ಗಳನ್ನು ಕೂಡ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ನಂದಾಗಿರ್ಬೋದು, ರವಿಶಂಕರ್ ಸರ್ ಆಗಿರ್ಬೋದು, ಪ್ರಮೋದ್ ಶೆಟ್ಟಿ ಅವ್ರದ್ದಾಗಿರ್ಬೋದು, ಶ್ರುತಿ ಮೇಡಮ್ದಾಗಿರ್ಬೋದು. ನಮ್ಮ ಹೀರೋ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ಫಸ್ಟ್ ಸಿನಿಮಾದಲ್ಲೂ. ಹೀರೋಯಿನ್ ಕೂಡ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ನಿಮ್ಮೆಲ್ಲರೂ ಸಪೋರ್ಟ್ ಇರಲಿ ಸೂರ್ಯ ಚಿತ್ರದ ಮೇಲೆ ಅಂತ ಕೇಳ್ಕೊತೀನಿ.
ಸರ್, ನಿಮ್ಮ ಕನಸು ನನಸಾಗಿದೆ ಇವತ್ತು, ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಸೊ ನೀವು ರಿಲ್ಯಾಕ್ಸ್ ಆಗಿದ್ದೀರಾ?
ಖಂಡಿತ ರಿಲ್ಯಾಕ್ಸ್ ಅಂದರೆ ಅಷ್ಟು ಖುಷಿಯಾಗಿದೆ. ಅಂದರೆ ನಾನು ಖುಷಿ ಪಟ್ಟೆ ಅನ್ನೋಕ್ಕಿಂತ ನಾನು ಇನ್ 200 ಟೈಮ್ ನೋಡಿದ್ದೀನಿ ಸಿನಿಮಾನ ಮಾಡಬೇಕಾದ್ರೆ. ಬಟ್ ನನಗಿಂತ ನಾನು ಇಲ್ಲಿ ನಿಂತ್ಕೊಂಡು ಜನರ ಮನಸ್ಸಲ್ಲಿ ಏನು ಬಂತೋ ಆ ರಿಯಾಕ್ಷನ್ ನೋಡಿ ತುಂಬ ಖುಷಿಯಾಗಿದೆ. ಸಿನಿಮಾ ಚೆನ್ನಾಗಿದೆ, ಹೀರೋಸಮು, ಆಮೇಲೆ ಎಲ್ಲ ಥರದ ಸ್ಟೋರಿ ಇದೆ ಇದರಲ್ಲಿ. ಲವ್ ಸ್ಟೋರಿ ಇರ್ಬೋದು, ಆಮೇಲೆ ತಾಯಿ ಮಗನ ಸೆಂಟಿಮೆಂಟ್ ಇರ್ಬೋದು, college story, school love story, college love story, women traffic, 30 years ಬ್ಯಾಕ್ದು ಒಂದು 30 years back Bengaluru underworld story ಇದೆ, ಪ್ರತಿಯೊಂದು ಇದೆ. ನಾನು ಎಲ್ಲರ ಹತ್ರ ಕೇಳ್ಕೊಳ್ಳೋದೊಂದೇ, ಸಿನಿಮಾ ಚೆನ್ನಾಗಿ ಮಾಡಿದ್ದೀನಿ, ಚೆನ್ನಾಗಿದೆ, ದಯವಿಟ್ಟು ಸಿನಿಮಾ ಬಂದು ಥಿಯೇಟ್ರಿಗೆ ಬಂದು ನೋಡಿ. ನನ್ನ ರಿಕ್ವೆಸ್ಟು, ಥಿಯೇಟ್ರಿಗೆ ಬಂದು ನೋಡಿ ಸಿನಿಮಾ. ನಾನು ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಚೆನ್ನಾಗಿ ಮಾಡಿರೋ ಸಿನಿಮಾನ ಬಂದು ನೀವು ದುಡ್ಡು ಕೊಟ್ಟು ನೋಡಿದ್ರೆ ನಿಮಗೆ ಎಂಟರ್ಟೈನ್ಮೆಂಟ್ ಸಿಕ್ಕರೆ ಖಂಡಿತ ನೀವು ಖುಷಿ ಆದರೆ ನೀವು ಇನ್ನೊಂದಷ್ಟು ಜನಕ್ಕೆ ಹೋಗಿ ಹೇಳಿ ನಿಮ್ಗೆ ಏನು ಅನ್ಸುತ್ತೆ. ಸ್ಟ್ರೈಟ್ ಫಾರ್ವರ್ಡ್ ನಮ್ಮ ಪರವಾಗಿ ಹೇಳಿ ಚೆನ್ನಾಗಿದೆ ಅಂತಲ್ಲ, ಸಿನಿಮಾದಲ್ಲಿ ಏನಿದೆನೋ ಅದನ್ನು ಸ್ಟ್ರೈಟ್ ಫಾರ್ವರ್ಡಾಗಿ ಹೇಳಿ. ಚೆನ್ನಾಗಿಲ್ಲ ಅಂದರೆ ನೇರವಾಗಿ ಚೆನ್ನಾಗಿಲ್ಲ ಅಂತ ಹೇಳಿ ಜನಕ್ಕೆ ಹೇಳಿ, ಚೆನ್ನಾಗಿದೆ ಅಂದರೆ ಚೆನ್ನಾಗಿದೆ ಅನ್ನೋದನ್ನು ತಲುಪಿಸಿ ಅಂತ. ಯಾಕೆಂದರೆ ಸಿನಿಮಾ ಥಿಯೇಟ್ರಿಗೆ ನಾನು ಪಾಸಿಟಿವ್, ನಾನು 100ಗೆ 200% ಪಾಸಿಟಿವ್. ಜನ ಚೆನ್ನಾಗಿರೋ ಸಿನಿಮಾನ ನೋಡ್ತಾ ಇದ್ದಾರೆ, ನೋಡ್ತಾರೆ ನೋಡ್ತಾರೆ ನೋಡ್ತಾರೆ, ಥಿಯೇಟ್ರಿಗೆ ಬರ್ತಾರೆ. ಥಿಯೇಟ್ರಲ್ಲಿ ಜನ ನಂದು ಟೇಕಪ್ ತೊಗೊಂಡು ಮೌತ್ ಟಾಕನ್ನು ರೈಸ್ ಆಗಿ ಒಳ್ಳೆ ಮಟ್ಟಕ್ಕೆ ನನ್ನ ಸಿನಿಮಾ ತಲುಪುತ್ತೆ ಅನ್ನೋದು ತುಂಬ ವಿಶ್ವಾಸ ಇದೆ. ಎಲ್ರಿಗೂ ಧನ್ಯವಾದ. ಈಗ ಬಂದು ಎಲ್ಲರೂ ಯಾರು ನೋಡಿದರೆ ನಮ್ಗೆ ಸಪೋರ್ಟ್ ಮಾಡಿದ್ರೆ, ಹಾಗೆ ನೀವು ಎಲ್ಲರೂ ನಂಗೆ ಸಪೋರ್ಟ್ ಮಾಡಬೇಕು. ನಿಮ್ಗೇನು ಎಲ್ಲರೂ ಹತ್ರನೂ ಕೇಳೋದು, ನಿಮ್ಗೆ ಏನು ಅನಿಸಿದೆ ಸ್ಟ್ರೈಟಾಗಿ ಹೇಳಿ. ಚೆನ್ನಾಗಿಲ್ಲ ಅಂದರೆ ಸರ್, ಯಾಕೆಂದರೆ ಜನರಿಗೆ ಆಡಿಯನ್ಸ್ಗೆ ಒಂದು ಎಲ್ಲರ ಮೇಲೂ ಒಂದು ಅಪನಂಬಿಕೆ ಬಂದಂಗಾಗಿದೆ. ಚೆನ್ನಾಗಿಲ್ದಿರೋ ಸಿನಿಮಾನು ಚೆನ್ನಾಗಿದೆ ಅಂತ ಹೇಳ್ತಾರೆ, ಚೆನ್ನಾಗಿರೋ ಸಿನಿಮಾನ ಚೆನ್ನಾಗಿದೆ ಅಂತಲೇ ಹೇಳ್ತಾರೆ, ಎಲ್ಲನೂ ಅದೇ ಥರನೇ ಹೇಳ್ತಾರೆ ಅನ್ನೋ ಮಾತು ಇದೆ. ಚೆನ್ನಾಗಿಲ್ಲ ಅನಿಸ್ತಾ ಸರ್, ಸ್ಟ್ರೈಟ್ ಫಾರ್ವರ್ಡಾಗಿ ಚೆನ್ನಾಗಿಲ್ಲ ಅಂತ ಹೇಳಿ, ಚೆನ್ನಾಗಿದ್ದರೆ ಚೆನ್ನಾಗಿದೆ ಅನ್ನೋದನ್ನು ನೀವು ತಲುಪಿಸಿ ಸರ್. ಹಾಗೇನೆ ನಾನು ಫೈನಲ್ ಆಗಿ ಒಂದೇ ಮಾತು ಹೇಳೋಕ್ಕೆ ಇಷ್ಟಪಡೋದು, ಎಂಟರ್ಟೈನ್ಮೆಂಟ್ ನೀವು ಕೊಡೋ 100, 150 ನೀವು ತೊಗೊಳ್ಳೋ ಟಿಕೆಟು 1 ರೂಪಾಯಿ ಲಾಸ್ ಆಗಲ್ಲ ಅನ್ನೋ ಕಾನ್ಫಿಡೆನ್ಸ್, ಲಾಸ್ ಆಗಲ್ಲ ಅನ್ನೋದನ್ನು ಕಾನ್ಫಿಡೆನ್ಸ್ ಆಗಿ ಹೇಳ್ತಾ ಇದ್ದೀನಿ. ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಸಿನಿಮಾ ನೋಡಿ ಆದಮೇಲೆ ನೀವು ಡಿಸೈಡ್ ಮಾಡಿ ಮೌತ್ ಟಾಕನ್ನು ನಿಮ್ಮ ಒಬ್ಬರಿಂದ ಒಬ್ಬರು.
ಎಲ್ಲರಿಗೂ ಮೀಡಿಯಾದವ್ರಿಗೆ ನಮಸ್ಕಾರ. ಈ ನಮ್ಮ ಡೈರೆಕ್ಟರ್ಗೆ ಒಂದು ಸೆಲ್ಯೂಟ್ ಆಗ್ಬೇಕು. ಯಾಕಂದರೆ ಇವಾಗ ನಾನು ನೋಡಿದ್ದೀವಿ, ಸಿನಿಮಾ ಚೆನ್ನಾಗಿ ಬಂದಿದೆ. ಎಲ್ಲ ಡೈರೆಕ್ಷನ್ ಆಗಲಿ, ಮ್ಯೂಸಿಕ್ ಆಗಲಿ, ಹೇಗೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಲಿ, ಈ ಒಂದು ಕತೆ, ಸ್ಟೋರಿ ಎಲ್ಲವೂ ಚೆನ್ನಾಗಿ ಬಂದಿದೆ. ಈ ಜನ ಇದು ಮಾಡ್ಕೋಬೇಕು, ಜನರು ಬಂದು ನೋಡಬೇಕು. ಚೆನ್ನಾಗಿ ಮಾಡಿದ್ದಾರೆ. ನಾನು ಇವತ್ತು ಕೂತು ನೋಡಿದೆ ಸಿನಿಮಾ. ನನಗೆ 2-3 ಸಲ ಸೀನಲ್ಲೇ ಅಳು ಬಂತು. ತುಂಬ ಮಾಡಿದ್ದಾರೆ ಎಲ್ಲ, ಪ್ರತಿಯೊಬ್ಬರು ಹೊಸಬ್ರು ಎಲ್ಲರೂ ಮಾಡಿದ್ದಾರೆ, ಹೊಸಬ್ರು ಮಾಡಿದ್ದಾರೆ. ಏನು ಕೆಲಸ ಮಾಡಿದ್ದಾರೆ ಎಲ್ಲರೂ, ಪ್ರತಿಯೊಬ್ಬರು ಹೊಸಬ್ರು ಬೆಳ್ಕೋಬೇಕು. ಕರುನಾಡಿನ ಜನತೆ ಇದನ್ನು ಒಪ್ಕೋಬೇಕು ಅಷ್ಟೇ. ಹಾಂ, thank you.
ನಮಸ್ಕಾರ ಎಲ್ಲರಿಗೂ, ಪತ್ರಕಾರರಿಗೆ, ಮೀಡಿಯಾದವರಿಗೆ ಎಲ್ಲರಿಗೂ. ಈ ಒಂದು ಸೂರ್ಯವನ್ನು ಪಿಕ್ಚರವನ್ನು ನಮ್ಮ
ಜೋರ ಮಾತಾಡಿ.
ಇಡೀ ಜಗತ್ತಿಗೆ ಸೂರ್ಯದ ಪ್ರಕಾಶವನ್ನು ಬೆಳಗುವಂಥ ಸೂರ್ಯ ನಮ್ಮ ಕರ್ನಾಟಕದಲ್ಲಿ ಬಂದು ನಮ್ಮ ಇಡೀ ನಮ್ಮ ಕರ್ನಾಟಕದ ಜನರಿಗೆ ಒಂದು ಸೂರ್ಯನಂತೆ ಎಲ್ಲರೂ ಇರಬೇಕು ಅಂತ ನಾನು ಬಯಸುತ್ತೇನೆ. ಯಾಕಂದರೆ ಅವನೇ ಸೂರ್ಯನ ಬೆಳಕೇ ಇಲ್ಲ ಅಂತಂದರೆ ನಾವು ಏನು ಸಾಧ್ಯ ಇಲ್ಲ. ಅದೇ ರೀತಿ ಈ ಪಿಕ್ಚರ್ದಲ್ಲಿ ಸೂರ್ಯನ ಒಂದು ತಾಯಿ ಜೋಡಿ ಸೆಂಟಿಮೀಟರ್ ಮತ್ತು ಲವ್ಗೋಸ್ಕರ ಯಾವ ಥರ ಫೈಟ್ ಮಾಡಿದ್ದಾನೆ, ತುಂಬ ಚೆನ್ನಾಗಿ ಬಂದಿದೆ. ಈ ಕಥೆಯನ್ನು ಸಾಗರ್ ದಾಸ್ ಅವರು ખૂબ ಚೆನ್ನಾಗಿ ಬರೆದಿದ್ದಾರೆ. ಅದರಂತೆ music director, dance master, fight master, ಇನ್ನುಳಿದ ಎಲ್ಲ ಕಲಾವಿದರು ಈ ಪಿಕ್ಚರ್ದಲ್ಲಿ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಇಡೀ ನಮ್ಮ ಕನ್ನಡ ಜನರು ಈ ಒಂದು Surya the power of love ಈ ಪಿಕ್ಚರನ್ನು ನೋಡಿ ಎಲ್ಲರೂ ಒಂದು ಮನಸ್ಸು ಗೆದಿಬೇಕು. ನಮ್ಮಂಥ ಸಣ್ಣ ಪ್ರೊಡ್ಯೂಸರಿಗೆ ಒಂದು ಒಳ್ಳೆಯ ಅವಕಾಶ ಕೊಟ್ಟಿದ್ದಕ್ಕೆ, ನಮ್ಮಂಥ ಸಣ್ಣ ಪ್ರೊಡ್ಯೂಸರು ನಮ್ಮ ಕರ್ನಾಟಕದ ಒಳ್ಳೆ ಒಳ್ಳೆ ಪಿಕ್ಚರ್ ನಮಗೆ ಬರಲಿ, ನಾವು ಅದನ್ನು ಮಾಡಬೇಕಂತ ಬಯಸುತ್ತೇವೆ. ಈ Surya the power of love ಒಂದು ಒಳ್ಳೆಯ ಪಿಕ್ಚರ, ಎಲ್ಲರೂ ಬಂದು ನೋಡಿ ನಮ್ಮ ಕರ್ನಾಟಕದ ಕನ್ನಡಿಗರಿಗೆ ಒಂದು ಒಳ್ಳೆಯ ಕೃತಜ್ಞವಾಗಿ ನಮಸ್ಕಾರ ಮಾಡ್ತೀನಿ.